ಅದಿಲ್ರಿ, MSP ಶಾಸನಬದ್ಧವಾಗಿ ಮಾನದಂಡ ಆಧಾರದ ಮುಖಾಂತರ ಆದೇಶ ಮಾಡಬೇಕಂತೇಳಿ ಸುಮಾರು 45 ದಿವಸಗಳಿಂದ ಜಗಜೀತ್ ಸಿಂಗ್ ದಲ್ಲೇವಾಲ್ ಅವರು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಕೂತ್ಕೊಂಡಿದ್ದಾರೆ. ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ವಿನಂತಿ ಇದೆ, ಜಗಜೀತ್ ದಲ್ಲೇವಾಲ್ ಅವರು ದೊಡ್ಡ ರೈತ ನಾಯಕರು. ಇವತ್ತು 45 ದಿವಸ ಉಪವಾಸ ಕೂತ್ರೆ ತಾವು ಯಾವುದೇ ಕೇರ್ಲೆಸ್ ಮಾಡದೆ ಇವತ್ತು ಅಂತ ನಾಯಕರಿಗೆ ಬಗ್ಗೆ ಒಂದು ಮಿನಿಸ್ಟ್ರಿಗೆ, ಒಬ್ಬ ಕೃಷಿ ಮಂತ್ರಿಗಳಿಗೆ ಕಳಿಸದೆ ಇವತ್ತು 45 ದಿವಸದವರೆಗೂ ಇವತ್ತು ಉಪವಾಸ ಸತ್ಯಾಗ್ರಹ ಕೂತಂತ ವ್ಯಕ್ತಿ ಬಗ್ಗೆ ಒಬ್ಬರು ಭಾರತ ಸರ್ಕಾರದವರು ಯಾರು ಇವತ್ತಲ್ಲಿ ಹೋಗ್ತಾ ಇಲ್ಲ. ಒಂದನೇದು. ಎರಡನೇದು ಏನಪ್ಪಾ ಅಂದ್ರೆ, 2014ರಲ್ಲಿ ಮಾನ್ಯ ಪ್ರಧಾನ ಮಂತ್ರಿಗಳ ಒಂದು ಬಿಜೆಪಿ ಪ್ರಣಾಳಿಕೆಯಲ್ಲಿ ಇದು ಸ್ವಾಮಿನಾಥನ ವರದಿಯ ಪ್ರಕಾರ C2+50 ಏನೋ ಇದು MSP ಕನಿಷ್ಠ ಬೆಂಬಲ ಬೆಲೆ ಇದು 2014ರಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಬಿಡುಗಡೆ ಮಾಡಿದರು. ನಾವು ಸರ್ಕಾರ ಬಂದ ಮೇಲೆ MSP Swaminathan ವರದಿ ಜಾರಿಗೆ ಮಾಡ್ತೀವಿ ಅಂತೇಳಿ. ಸುಮಾರು ಮಾನ್ಯ ಪ್ರಧಾನಮಂತ್ರಿಗಳೇ, ನೀವು ಬಂದು ಇವತ್ತು ಎರಡನೇ, ಇದು ಇವತ್ತು ಮೂರನೇ ಅಧಿಕಾರವನ್ನು ತಾವು ವಹಿಸ್ಕೊಂಡಿದ್ದಾರೆ ಪ್ರಧಾನಮಂತ್ರಿಗೆ ಮೂರನೇ ಬಾರಿ. ಆದರೆ MSP ರೈತರ ಬಗ್ಗೆ ಯಾವುದೇ ಕಾಳಜಿ ವಹಿಸ್ತಾ ಇಲ್ಲ. ಮಾನ್ಯ ಕೃಷಿ ಮಂತ್ರಿಗಳಾಗಿರುವಂತ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೂಡ ಇದಕ್ಕೆ ಯಾವುದೇ ಸ್ಪಂದನೆ ನೀಡ್ತಾ ಇಲ್ಲ. ಕೂಡಲೇ ರೈತರ ಪರವಾಗಿ ಇದು MSP ಜಾರಿಗೆ ಆಗಬೇಕು. ಜಗಜೀತ್ ದಲ್ಲೇವಾಲ್ ಅವರ ಉಪವಾಸ ಸತ್ಯಾಗ್ರಹವನ್ನು ಕೂಡಲೇ ಅವರಿಗೆ ಉಪವಾಸ ಸತ್ಯಾಗ್ರಹ ಬಿಡಿಸಿ ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು. ಇಲ್ಲವಾದರೆ ನಾವು ಕಲಬುರಗಿ ಜಿಲ್ಲಾ ಬಂದ್ ಮಾಡಿ ಉಗ್ರವಾದ ಹೋರಾಟ ಮಾಡಲಿಕ್ಕೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೋಡೇರಿ ಚಂದ್ರಶೇಖರ ಬಣದಿಂದ ನಾವು ತಯಾರಿದ್ದೇವೆ ಅನ್ನುವಂಥ ಮಾತು ಹೇಳಿ ನಾವು ಮಾತಿಗೆ ವಿರಾಮ ಕೊಡ್ತೀವಿ. ನಾವು ಕಲಬುರಗಿ ಜಿಲ್ಲಾ ಮಹಾಂತೇಶ್ ಎಸ್ ಜಮಾದಾರ, ಕಲಬುರಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ.